ದಲಿತರ ಬಗ್ಗೆ ಇವ್ರು ಇಷ್ಟೊಂದು ಕಾಳಜಿ ವಹಿಸ್ಕೊಂಡು ಮಾತಾಡ್ತಾರಂದ್ರೆ ಇವ್ರದ್ದು ಕೊಡುಗೆ ಏನು ದಲಿತರಿಗೆ ನೀನು ನಾನು ಚಾಲೆಂಜ್ ಎಲ್ಲೆಲ್ಲಿ ಏನೇನು ನಿನ್ನ ಕೊಡುಗೆ ಶಾಸಕರಿಂದ ಏನೇನು ಕೊಡುಗೆ ನಮ್ಮ ಸಂಸದರು ಮೆಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂತೆ ಒದ್ರು ಬಿಟ್ಟೆ ನನ್ನ ಹೆಸರು ನಾರಾಯಣಮ್ಮ ಮುಷ್ಟೂರು ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆಮೇಲೆ ಎಮ್ ಎಲ್ ಎ ಕಂಟೆಸ್ಟೆಟ್ ಕ್ಯಾಂಡಿಡೇಟು ಎ ಟೈಮು ಈಗ ಬಿ ತಾನೆ ಪಿಯವರು ಪ್ರತಿಭಟನೆ ಮಾಡಿದ್ರು ಆ ಪ್ರತಿಭಟನೆಯಲ್ಲಿ ಮಾನ್ಯ ನಗರಸಭೆ ಉಪಾಧ್ಯಕ್ಷರಾದ ಗ್ಯಾಸ್ ನಾಗರಾಜ್ ಅವರು ಬಹಳಷ್ಟು ಇದು ದಲಿತರ ಬಗ್ಗೆ ಅಪಾರವಾದಂಥ ಪ್ರೀತಿ ತನಗೇ ಇರೋದನ್ನೋ ಒಂದು ರೀತಿಯಲ್ಲೇ ಎಮ್ ಎಲ್ ಎ ಅವ್ರ ಬಗ್ಗೆ ಅವರು ಒಂಥರ ಹೇಳಿಕೆ ಹವೇಳನ ಥರ ಮಾತಾಡಿದ್ರು ಎಮ್ ಎಲ್ ಎ ಅವರು ದಲಿತರದೊಂದು ಅಂಬೇಡ್ಕರ್ ಫೋಟೋ ಇಟ್ಕೊಂಡು ದಲಿತರನ್ನು ವಂಚನೆ ಮಾಡ್ತಾ ಇದ್ದಾರೆ ದಲಿತರಲ್ಲಿ ಅವ್ರಿಗೆ ಪ್ರೀತಿ ಇಲ್ಲ ಅದು ಇದು ಅಂತ ಎಲ್ಲ ಅವ್ರು ಏನೇನೋ ಅವ್ರಿಗೆ ಬಾಯಿಗೆ ಬಂದಂತಂಗೆ ಪಾಪ ಮಾತಾಡಿದ್ರು ಅವ್ರು ಮಾತಾಡೋದಕ್ಕೆ ಒಂದು ಕಾರಣ ಏನು ಅಂತಂದ್ರೆ ಈ ಮೊನ್ನೆ ತಾನೇ ನಗರಸಭೆ ಪ್ರತಿ ವಾರ್ಡ್ ಅಲ್ಲೂ ಕೂಡ ಬಿ ಖಾತೆ ಏಕಾತೆ ಅಂತ ಹೇಳ್ಬಿಟ್ಟು ವಾರ್ಡ್ ವೈಸು ಅವರು ಮೂರು ದಿನ ಕ್ಯಾಂಪ್ ಹಾಕೊಂಡ್ರು ಆ ಒಂದು ಇದರಿಂದ ಅನೇಕ ಜನ ಬಡವರಿಗೆ ದಲಿತರ ಅನ್ನೋದಲ್ಲ ಎಲ್ಲ ಬಡವ್ರಿಗೂ ಅದರಿಂದ ಒಂದು ಅನುಕೂಲವಾದಂಥ ರೀತಿ ಉದ್ಭವ ಆದಾಗ ಇವಾಗ ಅವರಿಗೆ ಪಾಪ ಒಂದು ಅದರಿಂದ ಬರ್ತಕ್ಕಂತ ವರ್ಮಾನ ಎಲ್ಲಿ ತಪ್ಪೋಯ್ತು ಅನ್ನೋ ಒಂದು ಆವೇಶದಲ್ಲಿ ಬಹುಶಃ ಅಂತ ನನ್ನ ಒಂದು ಅನಿಸಿಕೆ ಇವಾಗ ಮಾನ್ಯ ಪ್ರದೀಪ್ ಈಶ್ವರ್ ಅವರು ಶಾಸಕರಾದ ಮೇಲೆ ಇವಾಗ ಮೂರನೇ ವರ್ಷದಲ್ಲಿ ಅವರು ಕಾಲಿಟ್ಟಿದ್ದಾರೆ ಆ ಮೂರನೇ ವರ್ಷದಲ್ಲಿ ಕಾಲಿಟ್ಟರು ಕೂಡ ಅವರ ಒಂದು ಅನುದಾನದಲ್ಲಿ ಇವತ್ತು ಇಡೀ ಚಿಕ್ಕಬಳ್ಳಾಪುರ ತಾಲೂಕು ಒಂದು ಹತ್ತು ಆಂಬುಲೆನ್ಸ್ ಅವರು ಬಿಟ್ಟಿದ್ದಾರೆ ಅವರ ಸ್ವಂತ ಅನುದಾನದಲ್ಲಿ ಆಂಬುಲೆನ್ಸ್ ಬಿಟ್ಟಿರೋದಂತಂದ್ರೆ ಸಾಮಾನ್ಯವಾಗಿ ಆಂಬುಲೆನ್ಸ್ ಕಡೆ ಇರೋರೆಲ್ಲ ನಮ್ಮಂತ ನಮ್ಮ ದಲಿತ ಕುಟುಂಬದವರೇ ಹೊರತು ಆ ಬೇರೆ ಬೇರೆ ಶ್ರೀಮಂತರು ಯಾರು ಆಂಬುಲೆನ್ಸ್ನ ಉಪಯೋಗಿಸ್ಕೊಳ್ಳಲ್ಲ ಅದರಲ್ಲಿ ದಲಿತರಿಗೆ ಇವ್ರ ಮೇಲೆ ಪ್ರೀತಿ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು ಅದು ಯಾವ ರೀತಿಯಲ್ಲಿ ಅವರು ಆತರ ಒಂದು ಸನ್ನಿವೇಶದಲ್ಲಿ ಮಾತಾಡಿದ್ರೆ ಗೊತ್ತಿಲ್ಲ ಇವರೊಬ್ಬ ನಗರಸಭೆ ಉಪಾಧ್ಯಕ್ಷರಾಗಿ ಇವರು ದಲಿತರ ಕುಟುಂಬಕ್ಕೆ ಸೇರಿದವರಾಗಿ ದಲಿತರಿಗೆ ಇವರಿಂದ ಏನಾದರೂ ಎಲ್ಲಾದರೂ ಈ ಚಿಕ್ಕಬಳ್ಳಾಪುರ ಒಂದು ತಾಲೂಕಲ್ಲಿ ಎಲ್ಲಾದರೂ ಒಂದು ಕೊಡುಗೆ ಇವರದು ಇಲ್ಲ ಮಕ್ಕಳ ಒಂದು ವಿದ್ಯಾಭ್ಯಾಸ ಯಾರ್ದನ್ನ ಒಂದು ನಾನು ವಿದ್ಯಾಭ್ಯಾಸದಲ್ಲಿ ಒಂದು ಹತ್ತು ಜನ ಮಕ್ಕಳನ್ನ ನಾನು ವಿದ್ಯಾವಂತರನ್ನಾಗಿ ಮಾಡಿದ್ದೀನಿ ಇಲ್ಲ ಯಾವುದೇ ಒಂದು ದಲಿತ ಕುಟುಂಬದವ್ರನ್ನ ನಾನು ಅವ್ರನ್ನ ಒಂದು ದತ್ತು ತರ ತಗೊಂಡು ಅವ್ರ ಮನೆಯನ್ನ ಏಳಿಗೆ ಮಾಡಿದೀನಿ ಅನ್ನೋದಾಗಲಿ ಇಲ್ಲ ಒಂದು ಕಾಲೋನಿಯನ್ನ ತಗೊಂಡು ದತ್ತಕ್ಕೆ ತಗೊಂಡು ಆ ಕಾಲೋನಿಯನ್ನ ನಾನು ಅಭಿವೃದ್ಧಿ ಅಂತ ಹೇಳೋದಾಗಲಿ ಅಥವಾ ಮನೆ ಇಲ್ದಾರ ಅವ್ರಿಗ ಒಂದು ಹತ್ತು ಮನೆ ಕಟ್ಸಿದೀನಿ ಅನ್ನೋದಾಗ್ಲಿ ಇಲ್ಲ ಇಲ್ವಲ್ಲ ಇವ್ರ ದಲಿತರು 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 ಅಂತ ಇವ್ರ ದಲಿತರಾಗಿ ದಲಿತರ ಬಗ್ಗೆ ಇವ್ರು ಇಷ್ಟೊಂದು ಕಾಳಜಿ ವಹಿಸ್ಕೊಂಡ್ ಮಾತಾಡ್ತಾರಂದ್ರೆ ಇವ್ರದ್ ಕೊಡುಗೆ ಏನು ದಲಿತರಿಗೆ ಆಂಬುಲೆನ್ಸು ದಲಿತರ ಪರವಾಗಿ ಶಾಲಾ ಮಕ್ಕಳಿಗೆ ಬಟ್ಟೆ ಕೊಡೋದು ದಲಿತರ ಮಕ್ಳಿಗೇನೆ ಇವತ್ತು ಸ್ಕಾಲರ್ಶಿಪ್ ಕೊಡ್ತಾ ಇದ್ದಾರೆ ಇವಾಗ ದಲಿತರ ಕುಟುಂಬಕ್ಕೆ ಸೇರ್ತಾ ಇದೆ ಪ್ರತಿಯೊಂದು ಇವಾಗ ಪ್ರತಿ ಹಳ್ಳಿ ಹಳ್ಳಿಗೂ ಕೂಡ ಇವಾಗ ಆರೋಗ್ಯ ಭಾಗ್ಯ ಇದು ಆರೋಗ್ಯ ಇದು ಶಿಬಿರ ಮಾಡ್ತವ್ರೆ ಅದರಲ್ಲೆಲ್ಲ ವಿಶೇಷವಾಗಿ ದಲಿತರ ತಾನೇ ಅದಕ್ಕೆ ಅನುಕೂಲ ಪಡ್ಕೊಳ್ಳೋರು ಇನ್ನು ದಲಿತರಿಗೆ ಅವ್ರು ಏನೂ ಮಾಡಿಲ್ಲ ದಲಿತರು ಫೋಟೋ ಇಟ್ಕೊಂಡು ಇವ್ರು ಮಾಡ್ತಾ ಇದ್ದಾರೆ ದಲಿತರ ಅನ್ನ ಇ ತಗೊಂತವ್ರೆ ವಾಪಸ್ ಮಾಡ್ತಾವ್ರೆ ಸುಳ್ಳಿನ ರಾಮಯ್ಯ ಅಂತ ಹೇಳ್ತಾರೆ ಸಿದ್ದರಾಮಯ್ಯ ಅವರೇ ಸುಳ್ಳ್ರು ಅನ್ನ ಕಿತ್ಕೊಂತಾರಂದ್ರೆ ಕೊಟ್ಕೊ ಕೊಟ್ಟಿರೋ ಅನ್ನೋ ಅವ್ರು ಇನ್ನೂ ಒಟ್ಟೆ ತುಂಬಿಸ್ತವ್ರೆ ಕಿತ್ಕೊಂಡಿರೋದು ಇವ್ರು ಬಿ ಜೆ ಪಿಯವರು ಅವರು ಅದು ಅವ್ರಿಗೆ ಗೊತ್ತಿಲ್ದಿರ ಮನವರಿಕೆ ಇಲ್ದಿರ ಏನೋ ತಾನೇ ಒಂದು ದಲಿತರನ್ನ ಉದ್ಧಾರ ಮಾಡೋ ರೀತಿಯಲ್ಲಿ ದಲಿತರ ಮಕ್ಕಳನ್ನ ತಾನೇ ಒಂದು ವಿದ್ಯಾಭ್ಯಾಸ ಒಂದು ಕ್ಷೇತ್ರಕ್ಕೆ ತನ್ನದೇ ಒಂದು ಅಪಾರವಾದ ಕೊಡುಗೆ ಕೊಟ್ಟಿದ್ದೇನೆ ಅನ್ನೋ ರೀತಿಯಲ್ಲಿ ಇಲ್ಲ ಮುನ್ಸಿಪಾಲ್ಟ ನಾನು ಉಪಾಧ್ಯಕ್ಷನಾದ ಮೇಲೆ ದಲಿತರಿಗೆ ಎಷ್ಟು ಮನೆಗಳು ಎಷ್ಟು ಜಮೀನುಗಳನ್ನ ಮಂಜೂರು ಮಾಡಿದ್ದಾರೆ ಎಷ್ಟು ದಲಿತರಿಗೆ ಬೀದಿ ಪಾಲಾಗಿರ್ತಕ್ಕಂಥ ದಲಿತರಿಗೆ ಇವರು ಸೂರನ್ನು ಒದಿಸ್ತಾರೆ ಕೊಟ್ಟಿದ್ದಾರೆ ಯಾವುದೂ ಇಲ್ಲ ಇವಾಗ ಎಮ್ ಎಲ್ ಎ ಅವರು ಪ್ರತಿ ಕಾಲೋನಿಗೂನು ಕೂಡ ಆರು ಗಂಟೆಗೆ ಅವ್ರು ವಿಜಿಟ್ ಕೊಡ್ತಾರೆ ರೀ ಆರು ಗಂಟೆಗೆ ಅಂತಂದರೆ ಅದರ ಅರ್ಥ ಏನು ಆರು ಗಂಟೆಗೆ ಕೂಲಿ ನಾಲಿ ಮಾಡ್ಕೊಳ್ಳೋರು ನನಗೋತ್ಕರ ಕಾಯಬಾರ್ದು ಅವ್ರ ಕಷ್ಟ ಸುಖಕ್ಕೆ ನಾನು ಸ್ಪಂದನೆ ಮಾಡಬೇಕು ಎಲ್ಲಿದ್ರೆ ಜನನಾಯಕನಾಗಿರೋ ನಾನು ಅವ್ರ ಮನೆ ಬಾಗ್ಲಲ್ಲಿ ಇರಬೇಕು ಅನ್ನೋ ಆ ಒಂದು ಕಾನ್ಸೆಪ್ಟ್ ಅವ್ರು ಇಟ್ಕೊಂಡು ಇವತ್ತು ಆರು ಗಂಟೆಗೆ ಪ್ರತಿ ಹಳ್ಳಿಗೆ ಅವ್ರು ಭೇಟಿ ನೀಡ್ತಾರೆ ನೀವು ಯಾವ್ದಾನ ಹಳ್ಳಿ ನೋಡಿದ್ದೀರ ಕರೆಕ್ಟಾಗಿ ಅಲ್ಲ ಆ ಒಂದು ವಾರ್ಡಲ್ಲೇ ಕರೆಕ್ಟ್ ಆಗಿ ದಲಿತರು ಯಾವ ಕಷ್ಟದಲ್ಲಿದ್ದಾರೆ ಅವ್ರು ಏನು ಇದು ಮಾಡ್ತಾ ಇದಾರೆ ಅನ್ನೋದು ನಿನಗೆ ಸರಿಯಾಗಿ ಮನವರಿಕೆ ಇಲ್ಲ ನೀನು ಎಮ್ ಎಲ್ ಎ ಬಗ್ಗೆ ಮಾತಾಡೋಷ್ಟು ಇದಿ ಅಂತಂದ್ರೆ ನೀನೇನು ಮಾಡಿದ್ದೆ ದಲಿತರಿಗೆ ಫಸ್ಟ್ ಆಫ್ ಆಲ್ ಅದೇಳು ದಲಿತರಿಗೆ ಎಷ್ಟು ನೀವು ಬೋರ್ಗಳು ಕೊಡ್ಸ್ಕೊಟ್ಟಿದ್ದೀರಾ ನಿಮ್ಮ ಗೌರ್ಮೆಂಟಲ್ಲಿ ಎಷ್ಟು ಮನೆಗಳು ಕಟ್ಸ್ಕೊಟ್ಟಿದ್ದೀರಾ ಎಷ್ಟು ಲೋನ್ಗಳು ಕೊಡಿಸಿದೀರ ಇನ್ನೂರ ಐವತ್ತು ಬೋರ್ಗೆಲ್ದ ಆರಡು ವಾಪಸ್ ಆಯ್ತು ನಿಮ್ಮ ಸರ್ಕಾರದಲ್ಲಿ ಅದು ಪಾಪ ನಾಗರಾಜ್ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ ಫಸ್ಟು ನೀನು ಏನು ಮಾತಾಡ್ತಾ ಇದೆಯಾ ಬಡವ್ರ ಬಗ್ಗೆ ದಲಿತರ ಬಗ್ಗೆ ಅನ್ನೋದು ನೀನು ಒಬ್ಬ ದಲಿತ ದಲಿತರಿಗೆ ನಿನ್ನ ಕೊಡುಗೆ ಏನು ಚಾಲೆಂಜ್ಗೆ ನೀನು ನಾನು ಚಾಲೆಂಜ್ ಹೇಳಿ ಕುತ್ಕೊಳ್ಳೋಣ ವೇದಿಕೆ ಸಿದ್ಧ ಮಾಡೋಣ ದಲಿತರಿಗೆ ನೀನು ಎಲ್ಲೆಲ್ಲಿ ಏನೇನು ನಿನ್ನ ಕೊಡುಗೆ ಶಾಸಕರಿಂದ ಏನೇನು ಕೊಡುಗೆ ಕುತ್ಕೊಳ್ಳೋಣ ನಮ್ಮ ಸಂಸದರು ಮೆಚ್ಕೊಳ್ಳಿ ಅಂತ ಹೇಳ್ಬಿಟ್ಟು ಬಾಯಿಗೆ ಬಂದಂತೆ ಒದ್ರು ಬಿಟ್ಟೆ ಇವಾಗ ಹದಿನಾರನೇ ಬಜೆಟ್ ಮಂಡಿಸಿರೋ ಸಿದ್ದರಾಮಯ್ಯ ರೀ ಬಡವ್ರ ಬಗ್ಗೆ ಏನು ದಲ್ತರ ಬಗ್ಗೆ ಏನು ಸಾಮಾನ್ಯ ವರ್ಗದವರ ಬಗ್ಗೆ ಏನು ಅಲ್ಪಸಂಖ್ಯಾತರ ಬಗ್ಗೆ ಏನು ಯಾವ ಥರ ಬಜೆಟ್ ಮಂಡನೆ ಮಾಡಿದ್ರೆ ಇವತ್ತು ಹಿಂದುಳಿದ ವರ್ಗವರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಮುಂದೆ ಅನ್ನೋದು ಗುರಿ ಇಟ್ಕೊಂಡು ಅವ್ರ ಬಜೆಟ್ ಮಂಡನೆ ಮಾಡೋದಾ